ಎಲ್ಲರಿಗೂ ಶುಭಕಾಮನೆಗಳು. ಉತ್ತರಾಯಣ ಪುಣ್ಯಕಾಲದ ಕಳೆದ ನಂತರ ಸೂರ್ಯ ಹೇಗೆ ತನ್ನ ಪಥವನ್ನು ಬದಲಾಯಿಸ್ತಾನೋ, ಭಾರತೀಯ ಸಂಸ್ಕೃತಿ ಮತ್ತು ಪರಂಪರೆಗೆ ದ್ಯೋತಕವಾಗಿರ್ತಕ್ಕಂಥ ಆ ಸರ್ವಶ್ರೇಷ್ಠನಾಗಿರ್ತಕ್ಕಂಥ ಆ ಪುಣ್ಯಾತ್ಮ ಮರ್ಯಾದೆ ಪುರುಷೋತ್ತಮನ ಅಯೋಧ್ಯ ನಗರಿಯಲ್ಲಿ ದೇವಸ್ಥಾನ ನಿರ್ಮಾಣ ಆಗ್ತಾ ಇರೋಂಥದ್ದು ಪ್ರಪಂಚಕ್ಕೆ ವಿಸ್ಮಯವನ್ನು ಉಂಟುಪಡಿಸಿದ ಸಂತೋಷ ಆಗ್ತಾ ಇದೆ. ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ಹನ್ನೊಂದರ ಒಳ್ಳೆ ಮುಹೂರ್ತದಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯ ದೇವಸ್ಥಾನ ನಿರ್ಮಾಣ ಆಗ್ತಾ ಇರೋದು ಈ ದೇಶದ ಎಲ್ಲ ಹಿಂದೂ ನಾಗರಿಕ ಸಮಾಜದ ಪುಣ್ಯದ ದಿನ ಅಂತ ಹೇಳ್ಕೊಳ್ಳೋಕೆ ಸಂತೋಷ ಆಗ್ತದೆ. ಈ ವರ್ಷದ ಹಾದಿ ಎಲ್ಲ ರೀತಿಯಾದ ವಿಶೇಷವಾದ ಸ್ಥಾನಮಾನಗಳನ್ನ ಗೌರವ ಕೊಡುವ ಕಾರ್ಯಾಗಾರದಲ್ಲಿ ಇದೊಂದು ಅಂತ ಹೇಳ್ಕೊಳ್ಳೋಕೆ ನಮ್ಗೆ ಹೆಮ್ಮೆ ಅನಿಸುತ್ತೆ. ಆ ದಿನದಲ್ಲಿ ಈ ಆ ಕಾರ್ಯಕ್ರಮ ಶುರುವಾದ ಅಂದಿನಿಂದ ಅನುಗ್ರಹಿತವಾಗಿರ್ತಕ್ಕಂಥ ಫಲಮಂತ್ರಾಕ್ಷತೆ ಇಡೀ ದೇಶವ್ಯಾಪಿ ಹಂಚಿದ್ದಾರೆ. ಮಂತ್ರಾಕ್ಷತೆ ಅಂತಂದ್ರೆ ಆ ಫಲಭರಿತವಾದ ಪುಣ್ಯದ ಫಲವನ್ನ ಪಡ್ಕೊಳ್ಳುವಂತ ದಿನ. ಅಲ್ಲಲ್ಲಿ ಎಲ್ಲರೂ ಹೋಗ್ಬೇಕಂತ ಅಪೇಕ್ಷೆ ಇದ್ರು ಎಲ್ಲ ಹೋಗಕ್ ಅವಕಾಶ ಇಲ್ಲ ಅಲ್ಲಿ. ಅಷ್ಟು ಹೇಗೆ ಇರುವೆಗಳ ಸಾಲ್ ತರ ಇದೆಯೋ, ಎಷ್ಟು ಲಕ್ಷೋಪ ಲಕ್ಷ ಜನಗಳು ಆ ಕಾರ್ಯಕ್ರಮದಲ್ಲಿ ಕಣ್ ತುಂಬಿಸ್ಕೊಳ್ಳಕ್ಕೆ, ಹೃದಯ ತುಂಬಿಸ್ಕೊಳ್ಳಕ್ಕೆ ತಲ್ಲೀನರಾಗಿದ್ದಾರೆ. ಅಂದಾಕ್ಷಣಕ್ಕೆ ಅಲ್ಲಿ ಹೋಗ್ಬೇಕು ಅನ್ನೋದು ಸತ್ಯ, ಅಲ್ಲಿ ಹೋಗಿ ಬರಬೇಕು ಅನ್ನೋದು ಸತ್ಯ. ಹೋಗಕ್ಕಾಗದೇ ಇರೋಂಥ ಕಾರ್ಯ ಒತ್ತಡಗಳ ಮಧ್ಯೆ ಎಲ್ಲರೂ ಆ ದಿನವನ್ನ ಮಂಗಲಮಯವಾದ ದಿನವನ್ನಾಗಿ ಆಚರಿಸಬೇಕು ಅಂತ ನಮ್ಮೆಲ್ಲರ ಅಪೇಕ್ಷೆ ಆಗಿದೆ. ಏನು ಇಪ್ಪತ್ತೆರಡನೇ ತಾರೀಕು ಅಲ್ಲಿ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮದ ಮಹತ್ತರವಾದ ದಿನದಂದು ಇಡೀ ಹಿಂದೂ ಸಮಾಜ ಎಲ್ಲೆಲ್ಲಿದೆ ಅನ್ನೋಕ್ಕಿಂತ ದೀಪ ಬೆಳಗಿಸುವ ಮುಖಾಂತರ ಮನದ ಕತ್ತಲೆಯನ್ನು ಹೋಗಲಾಡಿಸಬೇಕು, ಮನದ ಬೆಳಕನ್ನು ಕಾಣಬೇಕು, ದೇಶದ ಭವ್ಯತೆಯನ್ನು ಮೆರಬೇಕು, ದೇಶಕ್ಕೆ ಬೆಳಕಾಗುವ ಮಹಾಮಂಗಲ ಕಾರ್ಯದಲ್ಲಿ ತಾವೆಲ್ಲರೂ ತಮ್ಮ ತಮ್ಮ ಮನೆಗಳಲ್ಲೇ ದೀಪಗಳನ್ನು ಬೆಳಗಿಸಿ ಆ ದೇವರ ಸ್ಮರಣೆಯನ್ನು ಮಾಡಬೇಕು. ನಿಮ್ಮ ಕೈಲಾಗಿ ಯಾರು ನಾಲ್ಕು ಜನ ಸಂತರ್ಪಣೆ ಮಾಡಬೇಕು. ಪುಣ್ಯಪುರುಷನ ಪ್ರಾಣ ಪ್ರತಿಷ್ಠಾಪನೆಯ ಆ ಕಾರ್ಯಕ್ರಮದಂದು ಪ್ರತಿಯೊಬ್ಬರೂ ಸಹ ಆ ಸಂತ ಸಮಾವೇಶದಲ್ಲಿ ಪಾಲ್ಗೊಂಡಂಗಾಗತ್ತೆ. ಜೊತೆಗೆ ಅದನ್ನೆಲ್ಲ ಕಡೆ ನಾವು ಹೇಳಿದೀವಿ, ಪ್ರಾರಂಭ ಅಕ್ಷತ ಮಂತ್ರಾಕ್ಷತೆಯ ಅಕ್ಷತೆಯ ವಿತರಣೆ ಕಾರ್ಯಕ್ರಮದಲ್ಲಿ ಒಂದು ಮಾತು ಹೇಳಿದ್ವಿ. ನಗರಗಳಲ್ಲಿರ್ಬೋದು, ಹೋಬಳಿ ಮಟ್ಟದಲ್ಲಿರ್ಬೋದು, ದೊಡ್ಡ ದೊಡ್ಡ ಸ್ಕ್ರೀನ್ ಹಾಕಿ ಜನಗಳೆಲ್ಲ ವೀಕ್ಷಣೆ ಮಾಡೋಕ್ಕೊಂದು ಏರ್ಪಾಡು ಮಾಡಿಕೊಡ್ಬೇಕು. ಅಲ್ಲಿ ಪ್ರಾದೇಶಿಕವಾಗಿರ್ತಕ್ಕಂಥ ಸ್ವಯಂ ಸೇವಕ ಸಂಘದ ಮುಖ್ಯಸ್ಥರುಗಳು ಅದನ್ನ ಇಡೀ ವ್ಯವಸ್ಥೆಗೆ ಪರಿಚಯಿಸುವಂತ ಕಾರ್ಯಾಗಾರವನ್ನು ಮಾಡಬೇಕು ಅನ್ನೋ ಆಸೆ ನಮ್ಗಳನ್ನೆಲ್ಲ ಆಗಿದೆ. ನಿಜಕ್ಕೂ ಯಾವುದೋ ಪುಣ್ಯದ ಫಲವಾಗಿ ಆ ಸಂತ ಶ್ರೇಷ್ಠರ ಆ ಪುಣ್ಯದ ದಿನಕ್ಕೆ ನಮ್ಮ ಜಿಲ್ಲೆಯ ವತಿಯಿಂದ ಸ್ವಾಮಿಗಳು ನೀವು ಬರಬೇಕು ಅಂತ ಕರೆದಿರೋ ಅಂಥದ್ದು ಆಶ್ಚರ್ಯ ಮತ್ತು ಸಂತೋಷ ಎರಡೂ ಆಗಿದೆ. ಆ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಕ್ಕೆ ನಮಗಂತೂ.